ಯಲ್ಲಮ್ಮ ಹೂವಿನ ಕರಗ ಮಹೋತ್ಸವ ಶಿಡ್ಲಘಟ್ಟದಲ್ಲಿ ವಿಜೃಂಭಣೆಯಿಂದ ಆಚರಣೆ. ಪ್ರಸಿದ್ಧ ಯಲ್ಲಮ್ಮ ದೇವಿಯ ಹೂವಿನ ಕರಗ ಮಹೋತ್ಸವದ ಅಂಗವಾಗಿ ಮಾಜಿ ಶಾಸಕರಾದ ವಿ ಮುನಿಯಪ್ಪ ಶಿಡ್ಲಘಟ್ಟಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಅವರು ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಸಲ್ಲಾಪುರಮ್ಮ ಮತ್ತು ಮಾರಮ್ಮ ವೃತ್ತದಲ್ಲಿ ಮಾರಮ್ಮ ದೇವಿಯ ದರ್ಶನ ಕೂಡ ಪಡೆದರು. ಶ್ರೀ ಯಲ್ಲಮ್ಮ ದೇವಿ ಟ್ರಸ್ಟ್ ವತಿಯಿಂದ ಹೂವಿನ ಕರಗ ಮಹೋತ್ಸವದ ಅಂಗವಾಗಿ ಮಾಜಿ ಶಾಸಕರಿಗೆ ಗೌರವ ಸನ್ಮಾನ ನೀಡಲಾಯಿತು. ಜೊತೆಗೆ ಶ್ರೀರಾಮ ಯುವಕರ ಬಳಗದ ವತಿಯಿಂದ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಕಾಂಗ್ರೆಸ್ ಮುಖಂಡ ಮನೋಹರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಶಿಡ್ಲಘಟ್ಟ ನಗರದಲ್ಲಿ ಯಲ್ಲಮ್ಮ ಹೂವಿನ ಕರಗ ವಿಜೃಂಭಣೆಯಿಂದ ನಡೆಯುತ್ತಿದೆ. ಬಸ್ ಸ್ಟ್ಯಾಂಡ್ ಬಳಿ ಮೋದಿ ಬ್ರಿಗೇಡ್ ಹಾಗೂ ಮಾರಮ್ಮ ವೃತ್ತದಲ್ಲಿ ಕುರುಬರಪೇಟೆ ಶ್ರೀರಾಮ ಯುವಕರ ಬಳಗದ ವತಿಯಿಂದ ವಾದ್ಯಗೋಷ್ಠಿ ಏರ್ಪಡಿಸಿ ಮನೋರಂಜನೆ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ.
ಎಲ್ಲ ಜನರಿಗೂ, ಸಮಸ್ತ ನಾಗರಿಕರಿಗೂ ನಮಸ್ಕಾರ ಮಾಡುತ್ತಾ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಟ್ರಸ್ಟ್ ವತಿಯಿಂದ ಈಗ ನಡೆಯುತ್ತಿರುವಂಥ ಕರಗ ಸಾರ್ವಜನಿಕರು ಬಹಳ ವಿಜೃಂಭಣೆಯಿಂದ ಹಾಗೂ ಮನರಂಜನಾ ಕಾರ್ಯಕ್ರಮಗಳನ್ನು ಇಟ್ಟು, ಕುರುಪೇಟೆ ಯುವಕ ಸಂಘ ಮತ್ತು ಬಸ್ ಸ್ಟ್ಯಾಂಡಿನ ಮೋದಿ ಬ್ರಿಗೇಡ್ಸ್ ಅಂತ ಸಂಘದವರು ಆರ್ಕೆಸ್ಟ್ರಾಗಳನ್ನು ಏರ್ಪಾಡು ಮಾಡಿ ಬಹಳಷ್ಟು ವಿಜೃಂಭಣೆಯಿಂದ ಈ ಕರಗವನ್ನು ನಡೆಸ್ಕೊಡ್ತಾ ಇರ್ತಾರೆ. ಸಮಸ್ತ ನಾಗರಿಕ, ನಮ್ಮ ಟೌನ್ ನಾಗರಿಕರು ಬಹಳ ವಿಜೃಂಭಣೆಯಿಂದ ಬಂದು ಸಹಕಾರ ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ಎರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಯಲ್ಲಮ್ಮ ದೇವಿ ಟ್ರಸ್ಟ್ ಅಧ್ಯಕ್ಷರು ಎಲ್ಲರಿಗೂ ಆ ತಾಯಿ ಒಳ್ಳೆಯದು ಮಾಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷರು, ವಕೀಲರು, ನಗರಸಭೆ ಸದಸ್ಯರು ಆದ ಮುನಿರಾಜು, ಮುರಳಿ ಹಾಗೂ ಹಲವರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Shri Renuka Yellamma Karaga ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ವರ್ಷ ವರ್ಷನೂ ಉಗಾದಿ ಹಬ್ಬದ ದಿವಸ ಧ್ವಜಾರೋಹಣ, ಹಸೆ ಕರಗ, ಹೂವಿನ ಕರಗ, ಹಿರಿಯರು, ದೊಡ್ಡವರು, ಪ್ರಮುಖರು ಎಲ್ಲ ಸೇರಿ ವರ್ಷ ವರ್ಷನೂ ಶ್ರೀ ರೇಣುಕಾ ಯಲ್ಲಮ್ಮ ಕರಗ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ಪ್ರತಿಯೊಂದು ಊರಿನ ಸಪೋರ್ಟ್ ಚೆನ್ನಾಗೈತೆ ನಮಗೆ. ನಮ್ಮ ಜನಾಂಗದ್ದು ಎಲ್ಲ ಸಪೋರ್ಟು ಚೆನ್ನಾಗೈತೆ. ಕರಗ ನಡ್ಸ್ಕೊಂಡು ವರ್ಷ ವರ್ಷನೂ ಬರ್ತಾ ಇದ್ದೀವಿ. 25 ವರ್ಷಗಳಿಂದ ನಾನು ಯಜಮಾನ್ತನ ತಗೊಂಡ್ಮೇಲೆ ನಡ್ಸ್ಕೊಂಡು ಇದೇ ರೀತಿ ಬರ್ತಾ ಇದ್ದೀವಿ ನಮ್ಮ ಜನಾಂಗದಲ್ಲಿ.